ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಹೋಳಿ ಹಬ್ಬದ ಬಗ್ಗೆ ಮಾತಾಡ್ತಾ ಹೋಗೋಣ. ಹೋಳಿ ಹಬ್ಬ ಏನಕ್ಕೆ ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪುರಾಣಗಳು ಹೇಳೋದು ಏನು ಹೇಳುತ್ತೆ ಅಂದರೆ, ಶಿವ ತಪಸ್ಗೆ ಅಂತ ಕೂತಾಗ ಮನ್ಮಥ ಹೋಗಿ ಶಿವನಲ್ಲಿ ಕಾಮದ ಭಾವನೆಯನ್ನು ಬಿತ್ತಿದಾಗ ಕಾಮನ ದಹನವನ್ನು ಮಾಡಿದ್ದಕ್ಕೆ ಅವನಿಗೆ ಮತ್ತೆ ಪುನರ್ಜನ್ಮ ಅನ್ನೋದು ಕೊಟ್ಟಿದ್ದಕ್ಕಾಗಿ ಇವತ್ತು ಈ ಪರ್ಟಿಕ್ಯುಲರ್ ದಿನವನ್ನು ನೆನಪಿಸ್ಕೊಂಡು ಸಂಭ್ರಮಿಸುವಂತಹ ದಿನ ಅಂತ ಮಾಡ್ತಾರೆ. ರತಿ ಮನ್ಮಥ ಮತ್ತೆ ಸೇರಿದ್ರು ಅನ್ನೋ ರೀಸನ್ಗೆ ಈ ದಿನವನ್ನು ಆಚರಿಸ್ತಾರೆ. ಬಟ್ ಆ್ಯಕ್ಚುಲಿ ಇನ್ನೂ ಏನು ಅಂದರೆ, ಶಿವನಿಗೆ ಆಸೆನೇ ಇರಲ್ಲ, ಕಾಮನೆಗಳೇ ಇರೋದಿಲ್ಲ. ಅಂದರೆ ಶಿವನಿಗೆ ತಾನು ಯಾಕೆ ತಪಸ್ ಮಾಡಬೇಕು ಅನ್ನೋದು ಇರಲ್ಲ, ಏನೂ ಇಲ್ಲ, ಸುಮ್ಮನೆ ಕುತ್ಕೊಂಡು ತಪಸ್ ಮಾಡಬೇಕು ಅಷ್ಟೆ. ಹಾಗೆ ಯೋಚನೆಗಳು ಏನೂ ಇಲ್ಲದೆ ಇರ್ತಾರೆ. ಹೀಗಿರುವಂಥ ಶಿವನಿಗೂ ಆಸೆಗಳನ್ನು ಹುಟ್ಟಿಸ್ಬೇಕು, ಶಿವನಿಗೂ ಆಸೆಗಳು ಬೇಕು, ಇದು ಬೇಕು ಇದು ಬೇಡ ಅನ್ನೋದು ಅವರಿಗೂ ಅರ್ಥ ಆಗಲಿ ಅನ್ನೋ ಒಂದು ರೀಸನ್ನ ಅನ್ನೋ ದುರುದ್ದೇಶನ ಇಟ್ಕೊಂಡು ಹೋಗಿ ಶಿವನ ತಪಸ್ಸನ್ನು ಭಂಗ ಮಾಡಿದ್ಕೆ ಕಾಮನಿಗೆ ಆ ಗತಿಯಾಗತ್ತೆ. ನಮ್ಮ ಮನಸ್ಸಿನಲ್ಲೂ ಕೂಡ ಒಳ್ಳೆ ವಿಚಾರಗಳು, ಒಳ್ಳೆ ಆಲೋಚನೆಗಳು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇರಬೇಕು. ನಮ್ಮಲ್ಲಿ ನಮ್ಮ ಕಾಮನೆಗಳು ಅಂದರೆ ನಮ್ಮ ಆಲೋಚನೆಗಳು, ನಮ್ಮ ಆಸೆಗಳು ಕೂಡ ಒಳ್ಳೆಯದಾಗೇ ಇರಬೇಕು ಅನ್ನೋದು ಇದು ಸಾರ್ತಾ ಹೋಗುತ್ತೆ. ಅದೇ ನಮ್ಮ ಆಸೆಗಳು ಕೆಟ್ಟದಾಗಿದ್ದರೆ ನಮಗೆ ಕೆಟ್ಟದ್ದೇ ಆಗುತ್ತೆ ಅನ್ನೋದು ಈ ಒಂದು ಹೋಳಿ ಹಬ್ಬದ ಸಂಕೇತ. ಆ್ಯಂಡ್ ಎಷ್ಟೋ ಜನ ಈಗಲೂ ಕೂಡ ಕಾಮಣ್ಣನ ಕೂರಿಸಿ ಈ ಒಂದು ಪರ್ಟಿಕ್ಯುಲರ್ ಮೂರು ದಿನದ ಹಿಂದೆ ಕಾಮಣ್ಣನ ತಂದು ಕೂರಿಸಿ ಈ ಪರ್ಟಿಕ್ಯುಲರ್ ದಿನದಿಂದ ದಿನದಂದು ತೆಗೆದುಕೊಂಡು ಹೋಗಿ ಸುಡ್ತಾರೆ, ಕಾಮಣ್ಣನ ಕೂರಿಸಿ ಸುಡ್ತಾರೆ. ಸೊ ಕಾಮದಹನವನ್ನು ಮಾಡ್ತಾರೆ. ಆ್ಯಂಡ್ ಇನ್ನೂ ಕೆಲವರು ಇದನ್ನು ಹೋಳಿ ಹಬ್ಬವಾಗಿ ರಂಗರಂಗನ <clears throat> ಎಲ್ಲ ರೀತಿಯ ಕಲರ್ಸ್ನ ತೆಗೆದುಕೊಂಡು ಬಂದು ಹಚ್ಚಿ ಹಬ್ಬನ ಆಚರಿಸ್ತಾರೆ. ಇನ್ನು ನಾರ್ತ್ ಇಂಡಿಯಾ ಸೈಡ್ ಅಂತೂ ಇದು ಫುಲ್ ಫುಲ್ ಫೇಮಸ್. ಬೆಳಗ್ಗೆಯಿಂದ ಸಂಜೆವರೆಗೂ ಹೋಳಿ ಆಡಿಕೊಂಡು ತಂಡಾಯಿನ ಕುಡ್ಕೊಂಡು ಹೀಗೆ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಇದೆಲ್ಲ ಸೆಲೆಬ್ರೇಟ್ ಮಾಡೋದಕ್ಕೂ ಇನ್ನೂ ಒಂದು ಮೇನ್ ಏನು ಅಂತ ಅಂದರೆ, ನನಗೆ ತುಂಬ ಇಷ್ಟ ಆಗೋದು ಯಾವುದು ಅಂತ ಅಂದರೆ, ಎಲ್ಲ ಹೂಗಳು ಚೆನ್ನಾಗಿ ಅರಳಿರುತ್ತೆ. If U C, ಹೊಂಗೆ ಮರ ನೋಡಿದ್ರೆ ಇವಾಗಂತೂ ತುಂಬ ಚೆನ್ನಾಗಿ ಹೂ ಬಿಟ್ಟಿರುತ್ತೆ. ಆ ಚಿಕ್ಕ ಚಿಕ್ಕ ಆ ಗ್ರೀನ್ ಕಲರ್ ಮಧ್ಯ ಆ ಚಿಕ್ಕ ಚಿಕ್ಕ ವೈಟ್ ಕಲರ್ ಫ್ಲವರ್ಸ್ ಅದು ತುಂಬ ಚೆನ್ನಾಗಿರುತ್ತೆ. ಈವನ್ ಮಲ್ಲಿಗೆ ಇರ್ಬೋದು, ಸಂಪಿಗೆ ಇರ್ಬೋದು, ಆ್ಯಂಡ್ ಜಾ ಈ ಜಾಜಿ ಹೂವು ಆಗಿರ್ಬೋದು, ಕಾಕಡ, ಕನಕಾಂಬರ, ಪ್ರತಿಯೊಂದು ಹೂವು ಕೂಡ ತುಂಬ ಸುಂದರವಾಗಿ ಅರಳಿರುತ್ತೆ. ಸೂರ್ಯನ ಬೆಳಕು ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ವಸಂತ ಮಾಸ ಆರಂಭ ಆಗುವಂತಹ ದಿನ ಇವತ್ತು. ವಸಂತ ಮಾಸ ಆರಂಭ ಅನ್ನೋದೇ ಒಂದು ಶುರು ಆಗುತ್ತೆ ಇವತ್ತಿಂದ. ಅದೇ ನಿಮ್ಮ ನೀವೆಲ್ಲರೂ if U C ಕ್ಯಾಲೆಂಡರ್ನ ನೋಡಿದ್ರೆ ವಸಂತೋತ್ಸವ ಆರಂಭ ಅಂತಲೇ ಇರುತ್ತೆ. ಹಾಗಾಗಿ ಸೂರ್ಯನು ಕೂಡ ತನ್ನ ತೇಜಸ್ನ ಹೆಚ್ಚಾಗಿ, ಅಂದರೆ ಬಿಸಿಲು ಕೂಡ ತುಂಬ ಜಾಸ್ತಿ ಆಗುತ್ತೆ. ಈಗ ನಾವು ಜಾಸ್ತಿ ನೀರನ್ನು ಕುಡಿದು ನಮ್ಮ ಬಾಡಿನ ಹೈಡ್ರೇಟ್ ಮಾಡ್ಕೋಬೇಕು. ಆ್ಯಂಡ್ ಎಳ್ನೀರನ್ನು ಜಾಸ್ತಿ ಕುಡಿಬೇಕು, ವಾಟರ್ಮೆಲನ್ಸ್ನ ಜಾಸ್ತಿ, ಮೆಲನ್ ಫ್ರೂಟ್ಸ್ನ ಜಾಸ್ತಿ ತಿನ್ ತಿನ್ನಬೇಕು, ನೀರು ಜಾಸ್ತಿ ಇರುವಂತಹ ಫ್ರೂಟ್ಸ್ನ ತಿನ್ನಬೇಕು, ಕುಕುಂಬರ್ಸ್ನ ಜಾಸ್ತಿ ತಿಂತಾ ಬರಬೇಕು. ಏನಕ್ಕೆ ಅಂದರೆ ನಮ್ಮ ಬಾಡಿಯಲ್ಲಿ ಹೊರಗಡೆ ಇರುವಂತಹ ಬಿಸಿಲನ್ನು ತಡೆಯುವಂತಹ ಶಕ್ತಿ ಬೇಕು. ಇಲ್ಲ ಅಂದರೆ ಈ ಮೂಮೆಂಟಲ್ಲಿ ಈ ಸೀಸನ್ ಶುರುವಾದಾಗ ನಮಗೆ ಶುರುವಾಗುವಂತಹ ಕಾಯಿಲೆಗಳು ಯಾವುದು ಅಂದರೆ ಡಿಹೈಡ್ರೇಷನ್ ಶುರುವಾಗೋಗುತ್ತೆ, ಬಾಡಿಯಲ್ಲಿ ಕೆಲವೊಬ್ಬೊಬ್ಬರಿಗೆ ತಲೆ ಸುತ್ತು ಶುರುವಾಗುತ್ತೆ, ಲೋ ಬಿ ಪಿ ಶುರುವಾಗುತ್ತೆ. ಯಾಕೆ ಅಂದರೆ ಮೇನ್ ಮೇನ್ಲಿ because ನಮ್ಮ ಬಾಡಿಯಲ್ಲಿ ಫ್ಲೂಯಿಡ್ಸ್ ಕಂಟೆಂಟ್ ಕಮ್ಮಿ ಆಗಿರೋದ್ರಿಂದ ಆಗಿರುತ್ತೆ. ಹಾಗಾಗಿ ನಾವು ಹೆಚ್ಚಾಗಿ ಈ ಸಮಯದಲ್ಲಿ ತಗೋಬೇಕಾಗಿರುವಂಥದ್ದು ಅದು ವಾಟರಿ ಕಂಟೆಂಟ್ ಫುಡ್ಸ್ನ. ಆ್ಯಂಡ್ ನಾವು ಆದಷ್ಟು ಈಸಿಯಾಗಿ ಡೈಜೆಸ್ಟಬಲ್ ಆಗುವಂತಹ ಫುಡ್ಗಳನ್ನ ತಿನ್ನಬೇಕು ಈಗ ಈ ಸೀಸನ್ ಶುರುವಾದಾಗ. ಯಾಕೆ ಅಂದರೆ ಇದು ಇನ್ನೊಂದು ಹದಿನೈದು ದಿವಸ, ಇವಾಗ ಸಮ್ಮರ್ ಆಲ್ರೆಡಿ ಶುರುವಾಗಿದ್ದರೂ ಕೂಡ ಇನ್ನು ನಮ್ಮ ಬಾಡಿ ಅಡ್ಜಸ್ಟ್ ಆಗೋದಕ್ಕೆ ಹದಿನೈದು ದಿವಸ ಬೇಕಾಗತ್ತೆ, ಯುಗಾದಿ ಬರಬೇಕಾಗತ್ತೆ. ಅಲ್ಲಿಗೆ ನಮ್ಮ ಬಾಡಿ ಕರೆಕ್ಟಾಗಿ ಟ್ರಾನ್ಸಿಷನ್ ಹದಿನೈದರಿಂದ ಒಂದು ತಿಂಗಳು ಆ ಟ್ರಾನ್ಸಿಷನ್ ಚಳಿಗಾಲದಿಂದ ಬೇಸಿಗೆಗಾಲಕ್ಕೆ ಶುರುವಾಗುವಂಥ ಟ್ರಾನ್ಸಿಷನ್ಗೆ ಹೋಗುತ್ತೆ. ಇಫ್ ಇದಕ್ಕೂ ಹಿಂದೆ ಯಾರೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ ಅಂದರೆ ಜಾಸ್ತಿ ನೀರು ಕುಡಿಯೋದು ಶುರು ಮಾಡ್ಕೊಂಡಿದ್ರೆ ಅವ್ರಿಗೇನೂ ಆಗಲ್ಲ. ಬಟ್ ಇನ್ ಕೇಸ್ ಯಾರೂ ಮಾಡಿಲ್ಲ ಅಂದರೆ ಇವಾಗಿಂದ ಶುರು ಮಾಡಿದ್ರು ಕೂಡ it will be very happy happy summer ಆಗ್ತಾ ಹೋಗುತ್ತೆ. ಮಡಿಕೆಯಲ್ಲಿ ನೀರಿಟ್ಟು ಕುಡಿಯೋದು. ಆ್ಯಂಡ್ ಮಡಿಕೆಯಲ್ಲಿ ನೀರಿಟ್ಟು ಕುಡಿಯುವಾಗ ಹೊಸ ಮಡಿಕೆ ಆಗಿದ್ದರೆ ಒಂದು ಎರಡು ಮೂರು ದಿನ ನೀರನ್ನು ಚೆಲ್ಲಿ ಆ್ಯಂಡ್ then ತುಂಬಿಸಿ ಇಡೋದು ಒಳ್ಳೆಯದು. ಇನ್ ಕೇಸ್ ಹಳೆ ಮಡಿಕೆಗಳಿದ್ದರೂ ಕೂಡ ಒಂದು ಒಂದು ದಿನ ನೀರನ್ನು ಒಂದು ರಾತ್ರಿ ತುಂಬಿಟ್ಟು ಅದನ್ನು ಚೆಲ್ಲಿ ನೆಕ್ಸ್ಟ್ ದಿನದಿಂದ ನೀರನ್ನು ತುಂಬಿ ಇಡೋದು ಒಳ್ಳೆಯದು. ಏನಕ್ಕೆ ಅಂದರೆ ಅದರಲ್ಲಿರುವಂತಹ ಆ ಮಣ್ಣಲ್ಲಿ ಇರುವಂತಹ ಎನ್ಸೈಮ್ಸ್ಗಳೇ ಆಗಲಿ, ಸೊ ರಿಲೀಸ್ ಆದಾಗ ನಿಮ್ಮ ಬಾಡಿ ಸಡನ್ನಾಗಿ ಹೊಂದಿಕೊಳ್ಳೋದಿಲ್ಲ. ಅದು ಹೊಂದಿಕೊಳ್ಬೇಕು ಅನ್ನೋ ರೀಸನ್ಗೋಸ್ಕರನೇ ಒಂದು ದಿನ ಆ ನೀರನ್ನು ಚೆಲ್ಲಿ ಮತ್ತು ಇನ್ನೊಂದು ದಿವಸ ತುಂಬಿ ಅಂತ ಹೇಳೋದು, ಆಲ್ಕಲೈನ್ ಬಾಡಿ. ಆವಾಗ ನಿಮ್ಮ ಮೈಂಡು ಕೂಡ ಏನಾಗೋಗುತ್ತೆ, ಓ ಇವತ್ತು ಸಡನ್ನಾಗಿ ನೀರು ತಣ್ಣನೆ ನೀರು ಕುಡಿದ ತಕ್ಷಣ ನಮ್ಮ ಸಬ್ಕಾನ್ಷಿಯಸ್ ಕೂಡ ಹಾಗೆ ವರ್ಕ್ ಆಗುತ್ತೆ. ಸಬ್ಕಾನ್ಷಿಯಸ್ಗೆ ಓ ನಾಳೆಯಿಂದ ತಣ್ಣೀರು ಕುಡಿತೀನಿ ಅನ್ನೋದು ಒಂದು ಬಂದಿದ ತಕ್ಷಣ ಬಾಡಿನೂ ಅಡ್ಜಸ್ಟ್ ಆಗಬೇಕಲ್ವಾ. ಸೊ ಅದೇ ಒಂದು ದಿವಸ ನೀರು ಚೆಲ್ಲಿದಾಗ ಓ ಈ ನೀರು ಹೋಗಿದೆ, ಇನ್ನೊಂದು ನೀರು ತುಂಬಿ ಕುಡಿತೀವಿ. ಈಗ ನನ್ನ ಬಾಡಿ ಬ್ರೈನ್ಗೆ ಆಲ್ರೆಡಿ ಎರಡು ಸಲ ನೀರನ್ನು ನೋಡಿರುತ್ತೆ ಆ ಕಂಟೈನರಲ್ಲಿ. ಸೊ ಆಬ್ವಿಯಸ್ಲಿ ಅದು ರಿಜಿಸ್ಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಬಾಡಿ ಕೂಡ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಇನ್ನು ದಯವಿಟ್ಟು ಫ್ರಿಜ್ಜಿಂದ ತೆಗೆದಿದ್ದು ತಕ್ಷಣ ತೆಗೆದಂಥ ಫ್ರೂಟ್ಸ್ಗಳನ್ನು ಈಗಲೂ ಅವಾಯ್ಡ್ ಮಾಡಿ. ಫ್ರಿಜ್ಜಲ್ಲಿ ನೀರಿಟ್ಟು ಕುಡಿಯೋದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಏನಕ್ಕೆ ಅಂದರೆ ಅದು ನಮ್ಮ ಬಾಡಿಗೆ ಆಗ ಆ ಮೂಮೆಂಟ್ಗೆ ನಮಗೆ ಈ ಪೋರ್ಷನಲ್ಲಿ ತಣ್ಣಗೆ ಅನ್ನಿಸ್ಬೋದು, but when it comes to our stomach, ಸ್ಟಮಕ್ಕಲ್ಲಿ ಇರುವಂತಹ ಅಗ್ನಿತತ್ವ, ಅಗ್ನಿತತ್ವಕ್ಕೆ ನೀನು ತಪ್ಪು ಸಣ್ಣ ಸಡನ್ನಾಗಿ ನೀನು ತಣ್ಣಗಿರುವಂತಹ ನೀರಾಗಿದ ತಕ್ಷಣ ಅದೇನಾಗುತ್ತೆ, ನಮ್ಮ ಜಠರಾಗ್ನಿ ಸ್ಲೋ ಡೌನ್ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಜಠರಾಗ್ನಿನ ನಾವು ಯಾವತ್ತು ಸ್ಲೋ ಡೌನ್ ಮಾಡ್ತೀವೋ ಆಗ ನಮಗೆ ಹೊಸ ಹೊಸ ಕಾಯಿಲೆಗಳು ಶುರುವಾಗುತ್ತೆ. ಜ್ವರ ಬರೋದೇ ಆಗಲಿ, ಕಾನ್ಸ್ಟಿಪೇಷನ್ನೇ ಆಗಲಿ, ಊಟ ಡೈಜೆಸ್ಟ್ ಆಗದೆ ಇರುವಂತಹ ವಿಷಯನೇ ಆಗಲಿ, ಇದು ಎಲ್ಲ ಬರುವಂತಹ ರೀಸನ್ ಯಾವುದು ಅಂದರೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಜಠರಾಗ್ನಿ ಕರೆಕ್ಟಾಗಿ ವರ್ಕ್ ಆಗಿಲ್ಲ ಅಂದರೆ ಇದು ಆಗುತ್ತೆ. ಸೊ ಈ ವಸಂತ ವಸಂತೋತ್ಸವದಲ್ಲಿ ಅಥವಾ ಈ ಹೋಳಿ ಹಬ್ಬದಲ್ಲಿ ನಾವು ಮಾಡಬೇಕಾಗಿರೋದೇನು ಅಂತ ಅಂದರೆ, ನಮ್ಮ ಮನಸ್ಸಿನಲ್ಲಿರುವಂತಹ ಒಳ್ಳೆ ಒಳ್ಳೆಯ ಗುಣಗಳನ್ನು ಕಾಮನಿಗೆ ಹೊಸ ಹೊಸ ಕಾಮನೆಗಳನ್ನು, ಅಂದರೆ ಒಳ್ಳೆಯ ವಿಷಯಗಳನ್ನು ಎನ್ ಎನ್ರೇಜ್ ಮಾಡುವಂಥದ್ದು ಅಥವಾ ಒಳ್ಳೆಯ ವಿಷಯಗಳನ್ನು ಕಲಿಯುವಂಥದ್ದನ್ನು ಕಲಿತ್ಕೊಂಡು ಹಳೆಯ ವಿಷಯಗಳನ್ನು ಅಥವಾ ಕೆಟ್ಟ ಆಲೋಚನೆಗಳ ಏನೇ ಇದ್ದರೂ ಅದನ್ನೆಲ್ಲ ಸುಟ್ಟು ಹಾಕುವಂಥದ್ದನ್ನು ಮಾಡಿ ಜೀವನದಲ್ಲಿ ಪ್ರೀತಿಯನ್ನು ಹಂಚಿಸ್ತಾ, ಪ್ರೀತಿಯಿಂದ ಪ್ರೀತಿಯ ಬಣ್ಣವನ್ನು ಎಲ್ಲರಿಗೂ ಹಂಚಿ ಪ್ರೀತಿಯಿಂದ ಬದುಕೋಣ ಅಂತ ಹೇಳ್ತಾ, ಈ ಸಮ್ಮರ್ಗೆ welcome ಹೇಳ್ತಾ ನಮ್ಮ ದಿನಚರ್ಯದಲ್ಲೂ ಜಾಸ್ತಿ ನೀರನ್ನು ಇನ್ಕ್ಲೂಡ್ ಮಾಡೋಣ ಆ್ಯಂಡ್ ಎಲ್ಲರೂ ಖುಷಿ ಖುಷಿಯಾಗಿ ಇರೋಣ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. Thank you.